ನಮಸ್ಕಾರ ಎಲ್ಲರಿಗೂ, 79ನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ಸ್ನೇಹಿತರೆ, ಇವತ್ತು ಯೂಟ್ಯೂಬ್ ಚಾನಲ್ ಸ್ವಾತಂತ್ರ್ಯ ದಿನಾಚರಣೆಯ ಅಂಗವಾಗಿ ಒಂದು ಪ್ರಾಚೀನ ಹಳೆಯ ಹೊಯ್ಸಳರ ಕಾಲದ ದೇವಾಲಯವನ್ನ ನಿಮಗೆ ತೋರ್ಸೋದಕ್ಕೆ ಬಂದಿದ್ದೀನಿ. ನವಿಲೆಯಲ್ಲಿರ್ತಕ್ಕಂತಹ ಹೊಯ್ಸಳರ ಕಾಲದ ಲಕ್ಷ್ಮೀಕಾಂತ ದೇವಾಲಯ ಇದು ಸಂಪೂರ್ಣವಾಗಿ ವಿನಾಶದ ಅಂಚಿನಲ್ಲಿದೆ. ಆದರೂ ಸಹ ಇದು ದಿನನಿತ್ಯ ಪೂಜೆ ನಡೀತಕ್ಕಂತಹ ಒಂದು ಸ್ಥಳ. ಈ ದೇವಾಲಯದ ಒಳಭಾಗ ಮತ್ತು ಮೇಲ್ಭಾಗ ಹೇಗಿದೆ ಅಂತಕ್ಕಂಥದ್ದನ್ನ ನಾನು ನಿಮ್ಗೆ ಈ ವಿಡಿಯೋದಲ್ಲಿ ತೋರಿಸ್ತೇನೆ ಸ್ನೇಹಿತರೆ. ಸ್ನೇಹಿತರೆ, ಈಗ ಲಕ್ಷ್ಮೀಕಾಂತ ದೇವಾಲಯದ ಮುಂಭಾಗವನ್ನ ನೋಡ್ತಾ ಇದ್ದೀರಾ. ಆ ಲಕ್ಷ್ಮೀಕಾಂತ ದೇವಾಲಯದ ಎಡಭಾಗದಲ್ಲಿ ನಿಮಗೊಂದು ಶಾಸನ ಇದೆ. ಬಲಭಾಗದಲ್ಲಿ ಅಲ್ಲಲ್ಲಿ ಬಿದ್ದಿರ್ತಕ್ಕಂತಹ ಕಲ್ಲುಗಳನ್ನ ನೋಡ್ಬೋದು. ನಾನು ಒಳಭಾಗಕ್ಕೆ ಹೋಗೋದಕ್ಕಿಂತ ಮುಂಚೆ ನಿಮ್ಗೆ ಇಲ್ಲೊಂದು ಶಾಸನ ಇದೆ. ಈ ಶಾಸನದ ಪರಿಚಯವನ್ನ ನಾನು ಮಾಡ್ಕೊಡ್ತೇನೆ ಸ್ನೇಹಿತರೆ. ನವಿಲೆ ಗ್ರಾಮಕ್ಕೆ ಸಂಬಂಧಪಟ್ಟಂತೆ EC ವ್ಯಾಲ್ಯೂಮ್ನಲ್ಲಿ ಎಪಿಗ್ರಫಿ ಕರ್ನಾಟಕ ಸಂಪುಟದಲ್ಲಿ ಸುಮಾರು 6 ಶಾಸನಗಳು ಲಭ್ಯ ಇರ್ತಕ್ಕಂಥದ್ದನ್ನ ಕಾಣ್ಬೋದು. ಅದರಲ್ಲಿ ಲಕ್ಷ್ಮೀಕಾಂತ ದೇವಾಲಯದಲ್ಲಿ ಒಂದು ಶಾಸನ ಮತ್ತು ನಾಗರ ನವಿಲೆ ದೇವಸ್ಥಾನದ ಬಳಿ ಒಂದು 5 ಶಾಸನಗಳು ನಮಗೆ ಲಭ್ಯವಿರ್ತಕ್ಕಂಥದ್ದನ್ನ ಕಾಣ್ಬೋದು. ಈ ಶಾಸನದಲ್ಲಿ ಮೇಲ್ಭಾಗದಲ್ಲಿ ಈ ಶಂಖ ಚಕ್ರ ಮತ್ತು ಚಕ್ರದ ಚಿಹ್ನೆಗಳಿರ್ತಕ್ಕಂಥದ್ದನ್ನ ಗಮನಿಸಬಹುದು. ಮೇಲೆ ಸೂರ್ಯಚಂದ್ರರು ಇರ್ತಕ್ಕಂಥದ್ದನ್ನು ಸಹ ಗಮನಿಸಬಹುದು. ಈ ಶಾಸನಗಳು ನವಿಲೆಯ ಮಾಹಿತಿಯನ್ನು ತಿಳಿಸ್ತಕ್ಕಂತಹ ಪ್ರಮುಖ ಐತಿಹಾಸಿಕ ದಾಖಲೆಗಳು. ಲಕ್ಷ್ಮೀಕಾಂತ ದೇವಾಲಯದ ಎಡಭಾಗದಲ್ಲಿ ಇರ್ತಕ್ಕಂತಹ ಈ ಶಾಸನ ಹೊಯ್ಸಳರ ದೊರೆ ವೀರಬಲ್ಲಾಳನ ಕಾಲಕ್ಕೆ ಸೇರಿದಂತಹ ಶಾಸನ. ಅಂದ್ರೆ 11ನೇ ಶತಮಾನದ ನಂತರದಲ್ಲಿ ನಿರ್ಮಾಣ ಆಗಿರ್ತಕ್ಕಂತಹ ಒಂದು ಶಾಸನ. ಈ ಶಾಸನ 44 ಸಾಲುಗಳನ್ನು ಒಳಗೊಂಡಿರ್ತಕ್ಕಂತಹ ಶಾಸನ. ಆದರೆ ಪ್ರಾರಂಭದ ಒಂದು 14 ಸಾಲುಗಳು ಸಂಪೂರ್ಣವಾಗಿ ಹಾಳಾಗಿದ್ದು, ಕೆಳಭಾಗದ ಸಾಲುಗಳು ಗಿಡಗಂಟೆಗಳಿಂದ ಮುಚ್ಚಿ ಹೋಗಿರ್ತಕ್ಕಂಥದ್ದನ್ನ ನಾವು ಇಲ್ಲಿ ಗಮನಿಸಬಹುದಾಗಿರ್ತಕ್ಕಂತಹ ವಿಷಯ. ಈ ಶಾಸನದಲ್ಲಿರ್ತಕ್ಕಂತಹ ವಿಚಾರ ಅಂತಂದ್ರೆ, ವೀರಬಲ್ಲಾಳ ದೇವ ಆಳ್ವಿಕೆಯನ್ನು ಮಾಡ್ತಕ್ಕಂತಹ ಸಂದರ್ಭದಲ್ಲಿ ಈ ಊರನ್ನ ದತ್ತಿಯಾಗಿ ನೀಡಿರ್ತಕ್ಕಂತಹ ವಿಚಾರವನ್ನು ಇಲ್ಲಿ ಕಾಣ್ಬೋದು. ಅಂತಂದ್ರೆ 160 ಬ್ರಾಹ್ಮಣರನ್ನ ಒಳಗೊಂಡಂತೆ, ಅದರಲ್ಲಿ ನಾರಾಯಣ ಭಟ್ಟ ಎಂಬತಕ್ಕಂತಹ ಒಬ್ಬ ಬ್ರಾಹ್ಮಣರ ಒಳಗೊಂಡಂತೆ 500 ಗದ್ಯಾಣಗಳಿಗೆ ಈ ಊರನ್ನ ದತ್ತಿಯಾಗಿ ತೆಗೆದುಕೊಂಡಿರ್ತಕ್ಕಂತಹ ವಿಚಾರ ಹಾಗೂ ಈ ಊರನ್ನ ಅಗ್ರಹಾರವನ್ನಾಗಿ ಮಾಡಿರ್ತಕ್ಕಂತಹ ವಿಚಾರವನ್ನ ನಾವು ಈ ಶಾಸನಗಳಲ್ಲಿ ಕಾಣ್ಬೋದು. ಈ ಶಾಸನದಲ್ಲಿ ಈ ಊರನ್ನ ಜಯಿಸಿದ ನಂತರ ಈ ಊರಿನ ಸುತ್ತಮುತ್ತಲಿನ ವಿಚಾರಗಳ ಬಗ್ಗೆ ಇನ್ನೂ ಅನೇಕ ವಿಚಾರಗಳು ಮತ್ತು ದತ್ತಿಯನ್ನು ನೀಡಿರ್ತಕ್ಕಂತಹ ವಿಚಾರಗಳು, ರಾಜರ ವಿಚಾರಗಳು ಹೊಯ್ಸಳ ಕಾಲಕ್ಕೆ ಸಂಬಂಧಪಟ್ಟಂತೆ ಮತ್ತು ಇದು ಲಕ್ಷ್ಮೀಕಾಂತ ದೇವಾಲಯ ಆಗಿರೋದ್ರಿಂದ ಈ ಊರಿನ ಹೆಸರಿನ ಬಗ್ಗೆಯೂ ಸಹ ಈ ಶಾಸನದ ಕೊನೆಯ ಭಾಗದಲ್ಲಿ ಉಲ್ಲೇಖ ಇರ್ತಕ್ಕಂಥದ್ದನ್ನ ಕಾಣ್ಬೋದು. ಈ ಊರಿನ ಹೆಸರು ಶಾಸನದ ಪ್ರಕಾರ ನಾಗಮಯೂರಪುರ ಎಂಬತಕ್ಕಂತಹ ಒಂದು ಹೆಸರನ್ನ ಇದೆ ಈ ಶಾಸನದಲ್ಲಿ. ಇದನ್ನ ನಾಗ ನವಿಲೆ ಅಂತ ಇದೆ. ಅದರ ನಂತರ ನಾಗರ ನವಿಲೆ ಅಂತ ಹೆಸರು ಪಡ್ಕೊಂಡಿರ್ತಕ್ಕಂಥದ್ದನ್ನ ಕಾಣ್ಬೋದು. ಈ ನಾಗರ ನವಿಲೆ ಸಹ ಅತ್ಯಂತ ಪ್ರಸಿದ್ಧಿ ಪಡೆದಿರ್ತಕ್ಕಂತಹ ಒಂದು ಪುಣ್ಯ ಸ್ಥಳ. ಈ ಸ್ಥಳದಲ್ಲಿರ್ತಕ್ಕಂಥದ್ದೇ ಲಕ್ಷ್ಮೀಕಾಂತ ದೇವಾಲಯ. ಈ ಶಾಸನವು ಸಹ ಸಂಪೂರ್ಣವಾಗಿ ಹಾಳಾಗಿದ್ದು ಸದ್ಯದಲ್ಲಿ ಒಂದು ನಿಲ್ಲಿಸ್ತಕ್ಕಂತಹ ರೀತಿಯಲ್ಲಿದೆ. ಇದರ ಸುತ್ತ ಗಿಡಗಂಟೆಗಳು ಬೆಳೆದಿರ್ತಕ್ಕಂಥದ್ದನ್ನು ನಾವಿಲ್ಲಿ ಗಮನಿಸಬಹುದು. ಸ್ನೇಹಿತರೆ, ಈ ಲಕ್ಷ್ಮೀಕಾಂತ ದೇವಾಲಯದ ಮುಂಭಾಗವನ್ನ ನಿಮ್ಗೆ ತೋರಿಸ್ತಾ ಇದ್ದೀನಿ. ಈ ಲಕ್ಷ್ಮೀಕಾಂತ ದೇವಾಲಯದ ಮುಂಭಾಗ ಸ್ವಲ್ಪ ವಿನಾಶದ ಅಂಚಿನಲ್ಲಿ ಇರ್ತಕ್ಕಂಥದ್ದನ್ನ ಕಾಣ್ಬೋದು. ಈ ಮೇಲ್ಭಾಗದಲ್ಲೂ ಸಹ ಗಿಡಗಂಟೆಗಳು ಬೆಳೆದಿರ್ತಕ್ಕಂಥದ್ದು. ಮುಂಭಾಗದಲ್ಲಿ ಸರಳವಾಗಿರ್ತಕ್ಕಂತಹ ರೀತಿಯಲ್ಲಿ ಅಲಂಕಾರಿಕ ಕಂಬಗಳ ಕೆತ್ತನೆಗಳನ್ನ ನೀವಿಲ್ಲಿ ಗಮನಿಸಬಹುದು. ಈಗ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ, ಅಲಂಕಾರಿಕ ಕಂಬಗಳ ಕೆತ್ತನೆಯನ್ನ ಎರಡೂ ಬದಿಯಲ್ಲೂ ಸಹ ಕೆತ್ತಿರ್ತಕ್ಕಂಥದ್ದನ್ನು ನೀವು ಇಲ್ಲಿ ಗಮನಿಸಬಹುದು. ಈಗ ಈ ದೇವಾಲಯದ ಒಳಗಡೆ ನಾನು ನಿಮ್ಮನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ ಸ್ನೇಹಿತರೆ. ದೇವಾಲಯದ ಒಳಭಾಗದಲ್ಲಿ ಹೇಗಿದೆ ಎಂಬತಕ್ಕಂಥದ್ದನ್ನ ನಾನು ನಿಮಗೆ ತೋರಿಸ. ಲಕ್ಷ್ಮೀಕಾಂತ ದೇವಾಲಯದ ನಾನು ಒಳಭಾಗಕ್ಕೆ ಪ್ರವೇಶಿಸ್ತಾ ಇದ್ದೀನಿ. ಒಳಭಾಗಕ್ಕೆ ಪ್ರವೇಶಿಸಿದ್ರೆ ದುರದೃಷ್ಟಕರವಾಗಿರ್ತಕ್ಕಂಥ ವಿಚಾರ ಅಂದ್ರೆ ಈ ಸಂಪೂರ್ಣವಾಗಿ ಈ ದೇವಾಲಯ ಶಿಥಿಲಾವಸ್ಥೆಯನ್ನು ತಲುಪಿರ್ತಕ್ಕಂಥದ್ದನ್ನ ನೀವು ಇಲ್ಲಿ ಗಮನಿಸಬಹುದು. ಇಲ್ಲಿ ವೃತ್ತಾಕಾರವಾಗಿರ್ತಕ್ಕಂತಹ ಕಂಬಗಳನ್ನ ಕೆತ್ತನೆ ಮಾಡಿರ್ತಕ್ಕಂಥದ್ದನ್ನ ಗಮನಿಸಬಹುದು. ಮಳೆ ಬಂದ್ರೆ ಸಂಪೂರ್ಣವಾಗಿ ದೇವಾಲಯ ತೊಯ್ದು ಹೋಗ್ತಕ್ಕಂತಹ ಪರಿಸ್ಥಿತಿಯಲ್ಲಿ ಈಗಿನ ಪರಿಸ್ಥಿತಿ ಇರ್ತಕ್ಕಂಥದ್ದು. ದೇವಾಲಯದ ನವರಂಗದ ಭಾಗದಲ್ಲಿ ನಾನಿದ್ದೇನೆ. ಈ ನವರಂಗದ ಭಾಗದ ಒಳಭಾಗದಲ್ಲಿ ಮುಂಭಾಗದಲ್ಲಿ ಗರ್ಭಗುಡಿ, ಅದರ ಪಕ್ಕದಲ್ಲಿ ಒಂದು ಗಣೇಶ ವಿಗ್ರಹ ನಿಮ್ಗೆ ಕಾಣ್ತಾ ಇದೆ ಸ್ನೇಹಿತರೆ. ಈ ಗಣೇಶ ವಿಗ್ರಹವು ಸಹ ಸುಸ್ಥಿತಿಯಲ್ಲಿದ್ದು ಭಯದ ವಾತಾವರಣ ಇರೋದ್ರಿಂದ, ದೇವಾಲಯ ಕುಸಿಯುವ ಭಯದ ವಾತಾವರಣ ಇರೋದ್ರಿಂದ ಇಲ್ಲೇ ಹೊರಭಾಗದಲ್ಲೇ ಈ ರೀತಿಯಾಗಿ ಪೂಜೆ ಮಾಡ್ಕೊಂಡು ಹೋಗ್ತಕ್ಕಂತಹ ಪರಿಸ್ಥಿತಿ ಸದ್ಯದ ಪರಿಸ್ಥಿತಿಯಲ್ಲಿದೆ. ಇದರ ಜೀರ್ಣೋದ್ಧಾರ ಕಾರ್ಯ ಬಹಳ ಬೇಗ ಆಗ್ಬೇಕಾಗಿರ್ತಕ್ಕಂಥದ್ದು ಅನಿವಾರ್ಯ ಪರಿಸ್ಥಿತಿ. ನೋಡಿ, ಕಂಬಗಳ ಮೇಲ್ಭಾಗದಲ್ಲೆಲ್ಲ ಅಲ್ಲಲ್ಲೇ ಕುಸಿದಿರ್ತಕ್ಕಂತಹ ರೀತಿಯಲ್ಲಿ ಬಿರುಕು ಬಿಟ್ಟಿರ್ತಕ್ಕಂಥದ್ದನ್ನು ನೀವಿಲ್ಲಿ ಗಮನಿಸಬಹುದು. ಊರಿನಲ್ಲೂ ಅಷ್ಟೇ ಸ್ಥಳೀಯರು ಸಹ ಈ ದೇವಾಲಯದ ಜೀರ್ಣೋದ್ಧಾರದ ಬಗ್ಗೆ ಆಸಕ್ತಿಯನ್ನು ಹೊಂದಿದ್ದು ಸರ್ಕಾರದವರು, ಊರಿನವರು, ಗ್ರಾಮಸ್ಥರು, ವಿದ್ಯಾರ್ಥಿಗಳು ಈ ತರ ಗಮನ ಹರಿಸಿದ್ರೆ ಈ ದೇವಾಲಯ ಪುನರ್ ಜೀರ್ಣೋದ್ಧಾರಗೊಳ್ಳುವ ಮೂಲಕ ಮತ್ತೊಂದು ಹೊಸ ವಿನ್ಯಾಸದೊಂದಿಗೆ ಶಾಶ್ವತವಾಗಿ ಇರ್ತಕ್ಕಂತಹ ಒಂದು ಪರಿಸ್ಥಿತಿಯಲ್ಲಿ ಈ ದೇವಾಲಯವನ್ನು ನಿರ್ಮಾಣ ಮಾಡ್ತಕ್ಕಂತಹ ಜವಾಬ್ದಾರಿ ಪ್ರತಿಯೊಬ್ಬರ ಮೇಲೂ ಇರ್ತಕ್ಕಂಥದ್ದನ್ನ ಇಲ್ಲಿ ಗಮನಿಸಬಹುದು. ಇದು ಆ ಗರ್ಭಗುಡಿಯಲ್ಲಿರ್ತಕ್ಕಂತಹ ಮೂಲ ವಿಗ್ರಹ ವಿಷ್ಣು ಲಕ್ಷ್ಮಿಯನ್ನ ಎಡಭಾಗದ ತೊಡೆಯ ಮೇಲೆ ಕೂರಿಸ್ಕೊಂಡಿರ್ತಕ್ಕಂತಹ ಒಂದು ಸುಂದರವಾಗಿರ್ತಕ್ಕಂತಹ ಒಂದು ಮೂರ್ತಿ ಗರ್ಭಗುಡಿಯಲ್ಲಿದೆ. ದುರಂತ ಅಂದ್ರೆ ಅದರ ಹಿಂಭಾಗದಲ್ಲಿ ನೋಡಿ ಗೋಡೆಗಳು ಕುಸಿದು ಬೆಳಕುಗಳು ಕಾಣ್ತಾ ಇರ್ತಕ್ಕಂಥದ್ದನ್ನ ನೀವಿಲ್ಲಿ ಗಮನಿಸಬಹುದು. ಪುರೋಹಿತರು ಸಹ ಭಯದಲ್ಲೇ ಬಂದು ಇಲ್ಲಿ ನಿತ್ಯ ಪೂಜೆಯನ್ನು ಮಾಡ್ತಕ್ಕಂತಹ ಒಂದು ಪರಿಸ್ಥಿತಿ ನಿರ್ಮಾಣವಾಗಿರ್ತಕ್ಕಂಥದ್ದನ್ನ ಇಲ್ಲಿ ಗಮನಿಸಬಹುದು ಇದೆ. ಇದು ಕರ್ನಾಟಕ ಸರ್ಕಾರದ ದತ್ತಿ ಇಲಾಖೆಗೂ ಕೂಡ ಒಳಪಟ್ಟಿರ್ತಕ್ಕಂಥದ್ದನ್ನ ಇಲ್ಲಿ ಗಮನಿಸಬಹುದು. ಆದ್ರೆ ಅಭಿವೃದ್ಧಿ ಮಾತ್ರ ಆಗಿಲ್ಲ. ಈಗ ಸ್ನೇಹಿತರೆ, ದೇವಾಲಯದ ಹೊರಭಾಗವನ್ನ ತೋರಿಸ್ತಕ್ಕಂಥ ಪ್ರಯತ್ನವನ್ನ ಮಾಡ್ತಾ ಇದ್ದೀನಿ. ನೋಡಿ, ದೇವಾಲಯದ ಹೊರಭಾಗ ಗಿಡಗಂಟೆಗಳಿಂದ ಮುಚ್ಚಿ ಹೋಗಿದ್ದು ಅದು ಕುಸಿತವಾಗ್ತಕ್ಕಂತಹ ರೀತಿಯಲ್ಲಿ ಇಲ್ಲಿ ನಿಮಗೆ ಕಾಣ್ತಾ ಇರ್ತಕ್ಕಂಥದ್ದು. ಇದು ಮೂರು ಹಂತಗಳನ್ನ ಒಳಗೊಂಡಿರ್ತಕ್ಕಂತಹ ದೇವಾಲಯ ಅಂತ ನಿಮ್ಗೆ ಆಗ್ಲೇ ಹೇಳಿದೆ. ನೋಡಿ, ಮೂರು ಹಂತಗಳು ಕಾಣದೇ ಇರ್ತಕ್ಕಂತಹ ರೀತಿಯಲ್ಲಿ ದೇವಾಲಯ ಸಂಪೂರ್ಣವಾಗಿ ಗಿಡಗಂಟೆಗಳಿಂದ ಮತ್ತು ಮಣ್ಣಿನಿಂದ ಮುಚ್ಚಿ ಅಂತದನ್ನು ಇಲ್ಲಿ ಗಮನಿಸಬಹುದು. ಆ ಹೊರಭಾಗದ ಗೋಡೆಗಳೇನಿದೆ, ದಪ್ಪ ದಪ್ಪದಾಗಿರ್ತಕ್ಕಂತಹ ಚಪ್ಪಡಿಗಳಿಂದ ಮಾಡಿರ್ತಕ್ಕಂಥದ್ದನ್ನು ನೀವಿಲ್ಲಿ ಗಮನಿಸ್ಬೋದು. ಸದ್ಯದ ಮಟ್ಟಿಗೆ ಲಕ್ಷ್ಮೀಕಾಂತ ದೇವಾಲಯ ಸಂಪೂರ್ಣ ಶಿಥಿಲಾವಸ್ಥೆಯನ್ನ ತಲುಪಿರ್ತಕ್ಕಂಥದ್ದು ಇಲ್ಲಿ ನೀವು ಗಮನಿಸಬಹುದಾಗಿರ್ತಕ್ಕಂತಹ ಮುಖ್ಯ ವಿಚಾರ. ಸ್ನೇಹಿತರೆ, ಒಟ್ಟಿನಲ್ಲಿ ನವಿಲೆಯಲ್ಲಿರ್ತಕ್ಕಂತಹ ಈ ಲಕ್ಷ್ಮೀಕಾಂತ ದೇವಾಲಯ ಸಂಪೂರ್ಣವಾಗಿ ಶಿಥಿಲಾವಸ್ಥೆಯಲ್ಲಿದ್ದು, ಇದರ ಬಗ್ಗೆ ಸರ್ಕಾರಗಳು, ಸ್ಥಳೀಯ ಶಾಸಕರು, ಊರಿನವರು, ಗ್ರಾಮಸ್ಥರು ಇದರ ಬಗ್ಗೆ ಆಸಕ್ತಿಯನ್ನು ವಹಿಸಿದ್ದೇ ಆದಲ್ಲಿ ಮತ್ತೆ ಈ ಲಕ್ಷ್ಮೀಕಾಂತ ದೇವಾಲಯ ಪುನರ್ ಜೀರ್ಣೋದ್ಧಾರ ಆಗ್ತಕ್ಕಂಥದ್ರಲ್ಲಿ ಎರಡು ಮಾತೇ ಇಲ್ಲ. ಇಂತಹ ದೇವಾಲಯಗಳು ನಮ್ಮ ಸಂಸ್ಕೃತಿಯ ಪ್ರತೀಕಗಳಾಗಿರೋದ್ರಿಂದ ಇಂತಹ ದೇವಾಲಯಗಳನ್ನ ರಕ್ಷಣೆ ಮಾಡಬೇಕಾಗಿರ್ತಕ್ಕಂಥದ್ದು, ಜೀರ್ಣೋದ್ಧಾರ ಮಾಡಿಸ್ಬೇಕಾಗಿರ್ತಕ್ಕಂಥದ್ದು, ಅದನ್ನು ಉಳಿಸ್ಬೇಕಾಗಿರ್ತಕ್ಕಂಥದ್ದು ಹಾಗೂ ಮುಂದಿನ ಪೀಳಿಗೆಗೆ ಕೊಂಡೊಯ್ತಕ್ಕಂತಹ ಒಂದು ಜವಾಬ್ದಾರಿ ನಮ್ಮ ನಿಮ್ಮ ಮೇಲೆ ಇದೆ ಅಂತ ಹೇಳ್ತಾ ಮತ್ತೊಂದು ವಿಡಿಯೋದಲ್ಲಿ ನಾನು ನಿಮ್ಮನ್ನು ಭೇಟಿ ಮಾಡ್ತೇನೆ ಸ್ನೇಹಿತರೆ. ಅಲ್ಲಿವರೆಗೂ ನಮಸ್ಕಾರ.